ಕರ್ನಾಟಕ ವಿಭೂಷಣ ರಾಷ್ಟ್ರ ಪ್ರಶಸ್ತಿಗೆ ಹನುಮಂತಪ್ಪ ಕೋಲ್ಕಾರ್ ಆಯ್ಕೆ. ಹೌದು ವೀಕ್ಷಕರೇ, ಶ್ರೀ ಹನುಮಂತಪ್ಪ ತಂದೆ ಸೋಮಲಿಂಗಪ್ಪ ಕೋಲ್ಕಾರ್ ಮೂಲತಃ ಕೊಪ್ಪಳ ತಾಲೂಕಿನ ಗಿನಗೇರಿ ಗ್ರಾಮದ ಯುವಕ. ಪ್ರಗತಿಪರ ರೈತರು, ಯುವ ಉದ್ಯಮಿದಾರರು, ಸಮಾಜ ಸೇವಕರು, ಕನ್ನಡ ಮತ್ತು ರೈತಪರ ಹೋರಾಟಗಾರರಾಗಿದ್ದು, ಇವರ ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡು ಭೂಮಿಗೆ ದುಡಿದು ಭೂಮಿ ತಾಯಿಗೆ ಒಳ್ಳೆಯ ಸೇವೆ ಮಾಡಿದಾಗ ಇಂತಹ ಜೀವಮಾನ ರಾಷ್ಟ್ರೀಯ ಪ್ರಶಸ್ತಿ ಲಭಿಸುವುದು ಅವರ ಸಹೋದ್ಯೋಗಿಗಳಿಗೂ ಕುಟುಂಬ ವರ್ಗದವರಿಗೂ ಸಂತಸ ತಂದಿದ್ದು, ಅಖಿಲ ಭಾರತ ಕರ್ನಾಟಕ ಕವಿಗಳ ಪ್ರಥಮ ಸಮ್ಮೇಳನದಲ್ಲಿ ವಿಶ್ವೇಶ್ವರಯ್ಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕರ್ನಾಟಕ ವಿಭೂಷಣ ರಾಷ್ಟ್ರ ಪ್ರಶಸ್ತಿ ಘೋಷಣೆ ಮಾಡಿದ್ದು, ಇವತ್ತಿನ ದಿನಮಾನಗಳಲ್ಲಿ ಇವರ ಉತ್ತಮ ಸಾವಯವ ಕೃಷಿ ಚಟುವಟಿಕೆ ಮತ್ತು ಸಮಾಜ ಸೇವೆ ಹಾಗೂ ಸಂಘಟನೆಗಳ ಹೋರಾಟ ಮುಂಚೂಣಿಯಾಗಿ ಸೇವೆ ಸಲ್ಲಿಸುತ್ತಿರುವ ಇವ ಪ್ರತಿಭೆಯ ಕಾರ್ಯಗಳನ್ನು ಗುರುತಿಸಿ ಅಖಿಲ ಭಾರತ ಕರ್ನಾಟಕ ಕವಿಗಳ ಪ್ರಥಮ ಸಮ್ಮೇಳನದಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದು, ಇದೇ ಅಕ್ಟೋಬರ್ ಹದಿನಾರು ಗುರುವಾರ ಸಂಜೆ ನಾಲ್ಕು ಮೂವತ್ತರಿಂದ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನಲ್ಲಿ ಕರ್ನಾಟಕ ವಿಭೂಷಣ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ಹನುಮಂತಪ್ಪ ಕೋಲ್ಕಾರ್ ಅವರೊಂದಿಗೆ ಮಾತನಾಡುತ್ತಾ, ನನ್ನಂತಹ ಸಾಮಾನ್ಯನ ಸೇವೆ ಗುರುತಿಸಿ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ತುಂಬಾ ಖುಷಿ ತಂದಿದ್ದು, ಇನ್ನು ಅತಿ ಹೆಚ್ಚು ಸಾಮಾಜಿಕ ಮತ್ತು ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಆತ್ಮಸ್ಥೈರ್ಯ ಬಂದಂತಾಗಿದೆ. ಇದಕ್ಕೆಲ್ಲ ಸಹಕರಿಸಿದ ನನ್ನ ಊರಿನ ಗುರು ಹಿರಿಯರು, ಸ್ನೇಹ ಬಳಗದವರು, ಕೆಫ್ಯ ರೈತ ಬಂಧುಗಳಿಗೂ, ಯುವ ಮಿತ್ರರಿಗೂ ಮತ್ತು ಕೊಪ್ಪಳ ಜಿಲ್ಲೆಯ ಸಮಸ್ತ ರೈತ ಬಂಧುಗಳಿಗೂ ತುಂಬು ಹೃದಯದ ಧನ್ಯವಾದಗಳ ಹೇಳುತ್ತೇನೆ. ಗ್ರಾಮದ ಪ್ರಗತಿಪರ ಯುವ ರೈತನಿಗೆ ರಾಷ್ಟ್ರ ಪ್ರಶಸ್ತಿ ಲಭಿಸಿದ್ದಕ್ಕೆ ಕೊಪ್ಪಳ ಜಿಲ್ಲೆ ಗಿನಿಗೇರಿ ಮತ್ತು ಹಿರೇಸಿಂಧೋಗಿ ಗ್ರಾಮಸ್ಥರು ಸಂತಸವನ್ನ ವ್ಯಕ್ತಪಡಿಸಿ ಶುಭ ಹಾರೈಸಿ ಸಂಭ್ರಮಿಸಿದ್ದಾರೆ.